ಎದ್ದೇಳು. Wake up. ಎದ್ದೇಳು. Wake up. ಸ್ನಾನ ಮಾಡು. Take bath. ಸ್ನಾನ ಮಾಡು. Take bath. ಮತ್ತೆ ಪ್ರಯತ್ನಿಸು. Try again. ಮತ್ತೆ ಪ್ರಯತ್ನಿಸು. Try again. ಸಂತೋಷವಾಗಿರು. Be happy. ಸಂತೋಷವಾಗಿರು. Be happy. ಅನುಮಾನವಿಲ್ಲ. No doubt. ಅನುಮಾನವಿಲ್ಲ. No doubt. ಹಿಂದೆ ತಿರುಗು. Turn back. ಹಿಂದೆ ತಿರುಗು. Turn back. ನಿಮ್ಮ ಸರದಿ. Your turn. ನಿಮ್ಮ ಸರದಿ. Your turn. ಜೊತೆಯಲ್ಲಿ ಬಾ. Come along. ಜೊತೆಯಲ್ಲಿ ಬಾ. Come along. ಒಳ್ಳೆಯ ಉಪಾಯ. Good idea. ಒಳ್ಳೆಯ ಉಪಾಯ. Good idea. ಧನ್ಯವಾದಗಳು. Thank you. ಧನ್ಯವಾದಗಳು. Thank you.